ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ತಾವು ನಾಳೆ ನಾಮಪತ್ರ ಸಲ್ಲಿಸಲಿದ್ದೇನೆ ಎಂದು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ತಿಳಿಸಿದ್ದಾರೆ. ಮೈಸೂರಿನಲ್ಲಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಅವರು, ಅರಮನೆ ವೃತ್ತದ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯದಿಂದ ಮೆರವಣಿಗೆ ಮೂಲಕ ನೂತನ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಲಾಗುವುದು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ವಿಜಯೇಂದ್ರ, ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಮತ್ತಿತರ ನಾಯಕರು ಹಾಗೂ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿರಲಿದ್ದಾರೆ ಎಂದರು.
ಬಹಳ ಮುಖ್ಯವಾದದ್ದು ಅಂತ ನನ್ನ ನಾನು ಕೇಳ್ಕೊಳ್ತೀನಿ ಮತ್ತು ನೀವು ಬಂದು ಭಾಗವಹಿಸಬೇಕಾಗಿ ಅಂತ ಕೇಳ್ಕೊಳ್ತೀನಿ. ಅದು ಸಾಂಕೇತಿಕವಾಗಿ ಕೆಳ ಬೆಳಗ್ಗೆ ನಡಿಬೇಕಾಗುತ್ತೆ. ನಮಗೆ ಮೂರ್ನಾಲ್ಕು ಸತಿ ಮಾಡ್ಬೋದು ಅಂತ ಹೇಳಿದ್ದು. ಸೊ ಅದಕ್ಕಾಗಿ ಇವತ್ತು ಒಂದು ಸತಿ, ಮೂರು ಸತಿ ಮಾಡ್ಬೋದು. ಸೊ ಅದಕ್ಕಾಗಿ ಇವತ್ತು ಮಾಡಿದ್ವಿ.
ವಿಶೇಷತೆ ಏನಾರ ಇದೆಯಾ?
ಏನು ಆ ಥರ ಏನು ವಿಶೇಷತೆ ಇಲ್ಲ. ಇದು ಇದು ಇವತ್ತು ಮಾಡ್ಬೋದಾಗಿತ್ತು ಮತ್ತು ಮೂರನೇ ತಾರೀಕು ಮಾಡ್ಬೋದಾಗಿತ್ತು, ಇವತ್ತು ಮಾಡಿದ್ವಿ ಅಷ್ಟೆ. ಇಲ್ಲ, ಅದಂಥದ್ದೇನಿಲ್ಲ.
ಎರಡು ಶುಭಗಳಿಗೆ ಮಾಡೋದು.
ಎಲ್ಲ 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 ಶುಭ, ಎರಡು ದಿನಾನೂ ಶುಭ ಶುಭ ಲಗ್ನಗಳು. ಎರಡು ದಿನದಲ್ಲೂ ಎಲ್ಲ ನಮಗೆ ಶುಭವಾಗುತ್ತೆ ಅಂತ ನಮ್ಮ ನಮ್ಗೆ ಗೊತ್ತಿದೆ.
ರೆಸ್ಪಾನ್ಸ್ ಹೇಗಿದೆ ಸರ್ ನಿಮ್ಗೆಲ್ಲ?
ಭಾಳ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಜನರು, ಉತ್ಸಾಹದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಸಂತೋಷದ ವಿಷಯ.
ಈ ಮೈಸೂರು ಲೋಕಸಭಾ ಕ್ಷೇತ್ರದ
ಬಳಿಕ ಮಾಜಿ ಸಚಿವ ಜಿಟಿ ದೇವೇಗೌಡ, ಬಿಜೆಪಿ ಅಭ್ಯರ್ಥಿ ಯದುವೀರ ಅವರಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಮಾತ್ರವಲ್ಲದೆ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಬೆಂಬಲ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಚುನಾವಣೆ ವಿಶೇಷ ಏನಪ್ಪ ಕೇಳೋದ್ರಿಂದ ಕೂಡ ನಿಮಗೂ ಎಲ್ಲರೂ ಕೂಡ ಗೊತ್ತಿದೆ, ಆಶ್ಚರ್ಯನೂ ಆಗ್ತಾ ಇದೆ. ಬರೀ B J P J D S ಮಾತ್ರನೇ ಅಲ್ಲ, ಈ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ನಾವು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವ್ರನ್ನ ಗೆಲ್ಲಿಸಲೇಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ, ಬರ್ತಾ ಇದ್ದಾರೆ.